ಸೊ ಸೂಪರ್ ಆಗಿತ್ತಲ್ವಾ ಊಟ?
ಏನಾಯ್ತು ಊಟ?
ಅದ್ರಲ್ಲಿ ಪಾಯಸ ಚೆನ್ನಾಗಿತ್ತು. ಯಾವ ಬೀಚ್ ಕರ್ಕೊಂಡು ಹೋಗ್ತಾ ಇದೀರಿ ಈಗ?
ಬ್ಲೂ ಬೀಚ್ ಅಂತ.
ನೀಲಿ ಇರುತ್ತಾ ಬೀಚ್?
ನೀಲಿ ಇರುತ್ತೆ, ಅಂದ್ರೆ ಬಣ್ಣ ಹಾಕಿರಲ್ಲ, ನೀಲಿ ಇರುತ್ತೆ.
ಓಕೆ ಸರ್, ಡ್ರೈವಿಂಗ್ ಅಲ್ಲಿ ಅದರಲ್ಲೂ ಮಂಗಳೂರು ಸೈಡ್ ಅಲ್ಲಿ ಒಳ್ಳೆ ಬ್ಯಾಕ್ ಗ್ರೌಂಡ್ ಗುರು, ಏನೇ ಆಗ್ಲಿ. ಅರ್ಧ ಗಂಟೆ ಸಿಕ್ಕಾಪಟ್ಟೆ ಬಿಸಿಲು, ಇನ್ ಅರ್ಧ ಗಂಟೆ ಸರ್ರ ಅಂತ ಮಳೆ ಹೊಡಿತಾ ಇರುತ್ತೆ. ಹೆಂಗನ್ಸುತ್ತೆ ಆಗ ಡ್ರೈವಿಂಗು?
ಎಲ್ಲ ದೇವರೇ ಬಲ್ಲ.
ಡ್ರೈವಿಂಗ್ ಅಲ್ಲಿ ಮಳೆ ಬರ್ಬೇಕಾದ್ರೆ ಓಡ್ಸೋದು ತುಂಬಾ ಕಷ್ಟ ಅಂತಾರೆ. ಸೊ ನಿಮ್ ಕಂಫರ್ಟಬಿಲಿಟಿ ಯಾವ ತರ?
ಕಂಫರ್ಟಬಲ್ ಅನ್ನೋದ್ಕಿಂತ ಮಳೆ ಟೈಮಲ್ಲಿ ಕೇರ್ಫುಲ್ ಆಗಿ ಓಡಿಸೋದು ಉತ್ತಮ.
ಓಕೆ,
ಯಾಕಂದ್ರೆ ಈ ತರ ಹಳ್ಳ ಕೊಳ್ಳಗಳೆಲ್ಲ ಇತ್ತು ಅಂದ್ರೆ ಓಡಾಡೋದು ತುಂಬಾ ಕಷ್ಟನೇ.
ಹಾ,
ಅಂತಂದ್ರೆ ನಾವು ಗಾಡಿ ಓಡಿಸ್ತೀವಿ ಅಂದ್ರೆ ತುಂಬಾ ಕಷ್ಟ.
23 ವರ್ಷದ ಜರ್ನಿಲಿ ಮಳೆ ಟೈಮ್ ಅಲ್ಲಿ ಗಾಡಿ ಓಡಿಸಿ ಒಂದಷ್ಟು ಕಲ್ತಿದೀವಿ ಪಾಠನ ಅಂದ್ರೆ ಏನು?
ಹಾ,
ಮಳೆಯಲ್ಲಿ ಸ್ಪೆಷಲಿ ಯೂಶಲಿ ಹೇಳ್ತಾರೆ ಮಳೆ ಟೈಮಲ್ಲಿ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ರೆ ಹಾ ಅಂತ.
ಮಜಾನ ಮಜಾ ಅಂತಾರೆ, ಅಂದ್ರೆ ಮಜಾ ಅಲ್ಲ, ಕಷ್ಟನೇ.
ಹಾ, ಏನ್ ಟಿಪ್ಸ್ ಕೊಡ್ತೀರಾ? ನೀವು ಕಲ್ತಿದ್ದ ಟಿಪ್ಸ್, ಬೇರೆಯವ್ರು ಯಾರು ಹೇಳ್ಕೊಟ್ಟಿಲ್ಲ, ಬಟ್ ಇದು ನನ್ನ ಜರ್ನಿಲಿ ಕಲ್ತಂತ ಟಿಪ್ಸ್ ಅಂತಂದ್ರೆ ಡ್ರೈವಿಂಗ್ ಅಲ್ಲಿ ಸ್ಪೆಷಲಿ.
ಮಳೆಗಾಲದಲ್ಲಿ ಆದಷ್ಟು ಸ್ಪೀಡ್ನ ಕಂಟ್ರೋಲ್ ಮಾಡ್ಕೊಂಡು ಆರಾಮಾಗಿ ಸೇಫ್ಟಿಯಾಗಿ ಹೋಗೋದು ಒಳ್ಳೇದು ಅಂತ ಅನ್ಸುತ್ತೆ.
ಹಾ, ಓಕೆ, ಟಿಪ್ಸ್.
ಸಾಧ್ಯವಾದ್ರೆ ಎಲ್ಲಾದ್ರೂ ಜಾಸ್ತಿ ಮಳೆ ಇತ್ತು ಅಂದ್ರೆ ಎಲ್ಲಾರು ನಿಲ್ಸಿ ಒಂದ್ ಅರ್ಧ ಗಂಟೆ ನಿಂತು ಮಳೆ ನಿಂತ ಮೇಲೆ ಹೋಗೋದು ಉತ್ತಮ.
ಹಾ,
ಇನ್ನು ಅಂದ್ರೆ
ಓಕೆ, ಡ್ರೈವಿಂಗ್ ಟಿಪ್ಸ್. ಯಾಕಂದ್ರೆ ಎಲ್ಲ ಬೋರ್ಡ್ ಗಾಡಿಗೆ ಅಂಟಿಸ್ಬಿಟ್ಟು ಶಿವ ಅಂತ ಹೊಸ ಕಾರ್ ತಕೊಂಡ್ ಬರ್ತಾ ಇರ್ತಾರೆ. ದೇವ್ರ ದರ್ಶನ ಮಾಡೋಣ ತಡಿಗುರು ಫಸ್ಟ್, ಅದು ಹತ್ರದ ದೇವ್ರಲ್ಲ ದೂರದ ದೇವ್ರು.
ಅಂದ್ರೆ ಅವ್ರಿಗೆಲ್ಲ ಕ್ರಾಸಿಂಗ್ಗಳೆಲ್ಲ ಇರುತ್ತೆ, ಯಾವ ರೀತಿ ಇರುತ್ತೆ, ಹಳ್ಳ ಕೊಳ್ಳ ಎಲ್ಲ ಇರುತ್ತೆ, ಮತ್ತೆ ಯಾವಾಗ ಎಲ್ಲಿ ಪೊಲೀಸರು ನಿಂತಿರ್ತಾರೆ, ಎಲ್ಲಿ ಸೀಟ್ ಬೆಲ್ಟ್ ಹಾಕ್ಬೇಕು, ಏನು ಎತ್ತು ಅನ್ನೋದ್ರ ಬಗ್ಗೆ ಏನು ಗೊತ್ತಿರಲ್ಲ. ಫಸ್ಟ್ ಆಫ್ ಆಲ್ ಗಾಡಿ ಹತ್ತಿದ ತಕ್ಷಣ ಏನ್ ಪ್ರಥಮ ಬಾರಿಗೆ ಏನ್ ಸರಿ ಮಾಡ್ಕೊಂಡು ಓಡಬೇಕು ಅನ್ನೋದು ಗೊತ್ತಿರಲ್ಲ. ಗಾಡಿ ನಿಂತಿದ ತಕ್ಷಣ ಬರ್ತಾರೆ, ಸೆಲ್ಫ್ ಹೊಡಿತಾರೆ, ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈಗೆಲ್ಲ ಆಟೋಮೆಟಿಕ್ ಬಂದ್ಬಿಟ್ಟಿದೆ. ಮಿರರ್ ಓಪನ್ ಮಾಡಿದ್ರೆ ಅದೇ ಓಪನ್ ಆಗುತ್ತೆ, ಕ್ಲೋಸ್ ಮಾಡ್ತಾರೆ. ಕೆಲವು ಕಡೆ ಏನ್ ಮಾಡಿರ್ತಾರೆ, ಹಂಗೆ ಕ್ಲೋಸ್ ಮಾಡಿ ನಿಲ್ಸಿರ್ತಾರೆ. ಗಾಡಿ ಹತ್ತಿದ ತಕ್ಷಣ ಅದನ್ನ ಓಪನ್ ಮಾಡ್ಕೊಂಡು ಮಿರರ್ ಎಲ್ಲ ಸರಿ ಮಾಡ್ಕೊಂಡು ಸೀಟ್ ಬೆಲ್ಟ್ ಹಾಕೊಂಡು ಓಡಬೇಕು. ಆದ್ರೆ ಇವ್ರು ಏನ್ ಮಾಡ್ತಾರೆ, ಸೀದಾ ಏಕೆ ಏಕೆ ಗಾಡಿ ಸ್ಟಾರ್ಟ್ ಮಾಡಿ ಸುಮ್ಮನೆ ಹೋಗ್ತಾ ಇರೋ, ಹಿಂದೆ ಬರೋನು ಗೊತ್ತಾಗ್ತಾ ಇರಲ್ಲ, ಮುಂದೆ ಹೋಗ್ತಾ ಇರೋನು ಗೊತ್ತಾಗಲ್ಲ ಅವ್ರಿಗೆ.
ಓಕೆ. ಹಾ,
ಹಂಗಾಗಿ ಅವಾಗ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ.
ಓಕೆ. ಹಿಂಗೆ ಮಳೆ ಬಂತು ಅಂತಂದ್ರೆ ನಾವ್ ಎಲ್ಲಿ ಬೀಚಿಗೆ ಹೋಗೋದು, ಎಲ್ಲಿಂದ ಪಯಣ, ಎತ್ತವೋ ದಾರಿ.
ಅದೇ ಈ ಬೀಚ್ ನನ್ನ ಪ್ರಕಾರ ಕ್ಲೋಸ್ ಆಗಿರ್ತದೆ.
ಬರೀ ಬೀಚ್ ಎಷ್ಟಿದ್ಯೋ ಅದ್ರ ಡಬಲ್ ದೇವಸ್ಥಾನಗಳಿದೆ ಅಂತ ಅನ್ಸುತ್ತಲ್ವಾ?
ದೇವಸ್ಥಾನ ಸುತ್ತೀನಿ ಅಂದ್ರೆ ಒಂದ್ ತಿಂಗಳಾದ್ರೂ ಸಾಕಾಗಲ್ಲ ನಮ್ಗೆ.
ಅಷ್ಟಿದೆ ಅಂತೀರಾ?
ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿರೋ ಅಂತ ಟೆಂಪಲ್ಗಳೆಲ್ಲ ಇರೋದೆಲ್ಲ ಇದೇ ಟೆಂಪಲ್. ಭುವನೇಶ್ವರಿ, ಕನ್ನಡ ತಾಯಿ ಭುವನೇಶ್ವರಿ ಟೆಂಪಲ್ ಕೂಡ ಈ ಕಡೆ ರೋಡಲ್ಲೇ ಇರೋದು.
ಕರುನಾಡ ತಾಯಿ ಸದಾ ಚಿನ್ಮಯಿ.
ಆದ್ರೆ ಎಲ್ಲರೂ ಹೇಳ್ತಾರೆ, ಬಾವುಟ ಹಾರಿಸ್ತಾರೆ, ಆದ್ರೆ ಯಾರು ಅಲ್ಲಿ ಹೋಗಿ ಅದನ್ನ ಅಭಿವೃದ್ಧಿ ಮಾಡೋಣ ಅಂತ ಯಾರು ಅಂತಾರೆ.
ಹಾ, ಎಲ್ಲಿರೋದು ಸರ್ ಅದು?
ಶಿವಮೊಗ್ಗ ಜಿಲ್ಲೆಯಲ್ಲಿ ಇರೋದು.
ಈಗ ನಾವ್ ಹೋಗ್ಬೋದು ಅಲ್ಲಿಗೆ?
ಅಲ್ಲಿ ಇವಾಗ ಹೋಗೋದಕ್ಕಾಗಲ್ಲ. ಭುವನೇಶ್ವರಿ ಚಿಕ್ಕ ದೇವಸ್ಥಾನ, ಗುಡಿ ಸ್ವಲ್ಪ ದೊಡ್ಡದಿದೆ, ಬೆಟ್ಟದ ಮೇಲೆ ಹತ್ಕೊಂಡು ಹೋಗ್ಬೇಕು, ಟ್ರೆಕ್ಕಿಂಗ್ ಮಾಡ್ಬೇಕು.
ಮೂರ್ತಿನಾ? ಹಾ, ಓಕೆ.
ಕರ್ನಾಟಕಕ್ಕೆ ಭುವನೇಶ್ವರಿ ಅದೊಂದೇ ಇರೋದು, ಎಲ್ಲೂ ಇಲ್ಲ.
ಹಾ ಸರ್, ಮತ್ತೆ
ತುಂಬಾ ಜನ ಹುಡುಗರು ಎಲ್ಲ ಬಂದಾಗ ಕರ್ಕೊಂಡು ಹೋಗ್ತೀವಿ.
ಟ್ರೆಕ್ಕಿಂಗ್ ಎಲ್ಲ ಮಾಡ್ಬೇಕಾ?
ಟ್ರೆಕ್ಕಿಂಗ್ 1 ಕಿಲೋಮೀಟರ್ ಮಾಡ್ಕೊಂಡು ಹೋಗ್ಬೇಕು.
ಟ್ರೆಕ್ಕಿಂಗ್ ಪ್ಲೇಸ್ ಅಂತ ಫ್ಯಾಮಿಲಿಗಿಂತ ಟ್ರೆಕ್ ಮಾಡೋರು ಬಂದ್ರೆ ಒಳ್ಳೆ ಸ್ಪಾಟ್ ಹಂಗಾರೆ. ನೆಕ್ಸ್ಟ್ ಟೈಮ್ ಖಂಡಿತ ರವಿ ಸರ್, ನಾವು ಮಾತ್ರ ನೀವು ಮರೆಯಂಗಿಲ್ಲ, ಅಲ್ಲಿ ಹೋಗೋಣ.
ಖಂಡಿತ.
ನಿಮ್ದೊಂದು ಟ್ರೇಡ್ ಯೂನಿಯನ್ ಮಾಡ್ಕೊಂಡಿದ್ದೀರಾ. ಮುಂಚೆ ನಾವೆಲ್ಲ ಹಿಂಗ್ ಜರ್ನಿ ಮಾಡ್ಬೇಕಾದ್ರೆ ಒಂದ್ 5 ವರ್ಷದ ಹಿಂದೆ ಅಂತ ಅನ್ಕೋತೀನಿ, if I'm not wrong, ಹೇಳ್ತಾ ಇದ್ರಿ ಚಾಲಕರ ಸಂಘದಂತ ಒಂದು ಯೂನಿಯನ್ ಮಾಡ್ಕೊಂಡಿದ್ದೀರಾ ಅಂತ. ಯಾವ್ದು ಕೆಲ್ಸ ಇಲ್ಲ ಅಂದ್ರೆ ನಂಗೆ ಡ್ರೈವಿಂಗ್ ಗೊತ್ತು ಗುರು, ನಾನ್ ಜೀವನ ಕಟ್ಕೋತೀನಿ ಅಂತ ಹೇಳ್ತಾರೆ. ಡ್ರೈವರ್ ಜೀವನ ಎಷ್ಟು ಕಷ್ಟ ಅಥವಾ ಎಷ್ಟು ಸುಲಭ?
ಇವತ್ತಿನ ದಿನ ರೈತರೆಲ್ಲ ಜಮೀನ್ ಮಾರ್ಬಿಟ್ಟು ಕಾರು ಸ್ಕೂಟ್ರ್ ತಗೊಂಡು ಓಡಾಡ್ತಾ ಇದಾರೆ.
ಹಾ ಹಾ
ಅದರಲ್ಲಿ ಎಷ್ಟೋ ಜನಕ್ಕೆ ಈ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಬರಬೇಕು ಅನ್ನೋ ಆಸೆ, ಅಂದ್ರೆ ಅವ್ರಿಗೆ ದುಡಿಬೇಕು ಅನ್ನೋ ಆಸೆ ಇರಲ್ಲ, ಸೋಕಿ ಮಾಡ್ಬೇಕು ಅನ್ನೋ ಆಸೆ ಇರ್ತದೆ.
ಹೌದು. ಓಕೆ.
ಹಂಗಾಗಿ ಒಂದಷ್ಟು ಜಮೀನ್ ಗಿಮೀನ್ ಮಾರಿರ್ತಾರೆ.
ಹಾ
ಅಪ್ಪ ಅಮ್ಮನ್ ಕೇಳ್ತಾರೆ, ತಗೊಡು ಕಾರ್ ಬೇಕು, ಅದ್ ಬೇಕು, ಇದ್ ಬೇಕು ಅಂತ ಕೇಳ್ತಾರೆ.
ಹಾ
ತಗೊಳ್ಲಿಲ್ಲ ಅಂದ್ರೆ ಸೂಸೈಡ್ ಮಾಡ್ಕೊತೀನಿ, ನೀರಿಗೆ ಬಿದ್ದೋಯ್ತೀನಿ ಅಂತಾರೆ.
ಹಾ, ಅದೇ ಜಾಸ್ತಿ ಆಗಿದೆ ಈಗ.
ಅವಾಗ ಮಕ್ಳ ಆಸೆನೆ ತಂದೆ ತಾಯಿ ಆಸೆ ಅಂತೇಳಿ ಒಂದ್ ಯಾವ್ದೋ ಒಂದು ಕಾರೋ ಗೀರೋ ಏನೋ ತಗೊಳ್ತಾರೆ.
ಹ್ಮ್ ಹಾ
ಅವ್ರಿಗೆ ಯಾವ್ದೋ ಒಂದು ಡ್ರೈವಿಂಗ್ ಸ್ಕೂಲಲ್ಲೋ ಅಥವಾ ಅವ್ರ ಸ್ನೇಹಿತರ ಜೊತೆ ಹೋಗಿ ಸಣ್ಣ ಪುಟ್ಟ ಕಲ್ತಿರ್ತಾರೆ.
ಹಾ ಹಾ
ರೋಡ್ ಮೇಲೆ ಬಂದಾಗ ಈಗ ನೋಡ್ತಾ ಇದೀರಲ್ಲ ಸಾಕಷ್ಟು ಮಾಧ್ಯಮದಲ್ಲಿ, ಅಪಘಾತಗಳು ಅಲ್ಲೇ 10 ಜನ ಸತ್ರು, ಇಲ್ಲ 12 ಜನ ಸತ್ರು ಅಂತೇಳಿ ಯಾವಾಗ ಯಾವ ಟೈಮಲ್ಲಿ ಏನಾಗ್ತದೆ ಅಂತ ಹೇಳೋಕ್ಕಾಗಲ್ಲ.
ಹಾ ಹಾ, ಹೌದು ಹೌದು ಹೌದು. ಹ್ಮ್
ಡ್ರೈವಿಂಗ್ನ ಎಲ್ಲ ಟೈಮಲ್ಲೂ ಒಂದೇ ಥರ ಮಾಡೋದಕ್ಕಾಗಲ್ಲ.
ಹ್ಮ್
ಎಕ್ಸಾಂಪಲ್, ನಾವೀಗ ಎಲ್ಲ ಬೋರ್ಡ್ ಚಾಲಕರಾಗಿರೋದ್ರಿಂದ ನಾವು ಎಲ್ಲ ರೀತಿಯಲ್ಲೂ ಕೂಡ ಯೋಚನೆ ಮಾಡಿ ಡ್ರೈವಿಂಗ್ನ ಮಾಡಬೇಕು.
ಹ್ಮ್ ಹಾ
ಯಾಕಂದರೆ ನಮ್ಮ ಜೊತೆ ಹುಡುಗರುಗಳು ಬರ್ತಾರೆ, ಬ್ಯಾಚುಲರ್ಸ್ಗಳು, ಮತ್ತು ಫ್ಯಾಮಿಲಿನೂ ಬರ್ತದೆ, ಮತ್ತು ಏಜ್ಡ್ ಆದಂಥ ಗ್ರಾಹಕರು ಕೂಡ ಬರ್ತಾರೆ.
ಹ್ಮ್ ಹ್ಮ್ ಹೌದು, ಬರ್ತಾರೆ. ಹಾ.
ಅವ್ರಿಗೆ ತಕ್ಕಂಗೆ ನಾವು ಡ್ರೈವಿಂಗ್ನ ಚೇಂಜ್ ಮಾಡ್ಕೊಂಡು ಅವ್ರ ಅನುಕೂಲಕ್ಕೆ ತಕ್ಕಂತೆ ನಾವು ಹೋಗೋಂಥ ಕೆಲಸ ಮಾಡಬೇಕು.
ಹ್ಮ್ ಹ್ಮ್
ಕೆಲವೊಬ್ರು ಚಾಲಕರು ಏನು ಮಾಡ್ತಾರೆ, ಅವ್ರ ಇಷ್ಟ ಬಂದಂಗೆ ಗಾಡಿ ಓಡಿಸೋದು, ಗಾಡಿ ಎಲ್ಲೋ ನಿಂತ್ಕೊಳ್ಳೋದು, ಅವಾಗ ಅವ್ರ ಸಹಾಯ ಬೇಕು ಇವ್ರ ಸಹಾಯ ಬೇಕು ಅಂತ ಹೇಳೋದು.
ಹ್ಮ್ ಹಾ ಹಾ ಹಾ
ಅದಕ್ಕೋಸ್ಕರನೇ ಈ ನಮ್ಮ ಒಂದು ಟ್ರೇಡ್ ಯೂನಿಯನ್ ಅಂತೇಳಿ, ನಮ್ಮ ಚಾಲಕರ ಟ್ರೇಡ್ ಯೂನಿಯನ್ ಅಂತೇಳಿ ಸಂಘಟನೆನ ಮಾಡಿ ಕರ್ನಾಟಕದಾದ್ಯಂತ ಮತ್ತು ಆಲ್ ಓವರ್ ಇಂಡಿಯಾದಲ್ಲಿ ಇದೆ ರಾಷ್ಟ್ರ ಮಟ್ಟದ ಸಂಘಟನೆ.
ಹಾ ಹಾ ಹಾ. ಓ, ಓಕೆ.
ಹಂಗಾಗಿ ಈ ಕರ್ನಾಟಕ ಒಂದೇ ಅಲ್ಲ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರ, ಗುಜರಾತ್, ಆಂಧ್ರ, ಯಾವುದೇ ಸ್ಟೇಟ್ ಹೋಗ್ಲಿ, ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೇ ಹೋದ್ರೂ ಕೂಡ ನಮ್ಮ ಈ ಒಂದು ಚಾಲಕ ಸಂಘಟನೆ ಎಲ್ಲ ಕಡೆನೂ ಕೂಡ ಇದೆ.
ಹಾ ಹ್ಮ್ ಹಾ ಹಾ
ಅದರಲ್ಲಿ ಒಂದಷ್ಟು ಜನ ಮೆಂಬರ್ಸ್ ಅಂತ ಇದ್ದಾರೆ.
ಹಾ
ಅವ್ರಿಗೆ ಯಾವುದೇ ತೊಂದರೆದಲ್ಲಿ, ಯಾವುದೇ ಸಮಯದಲ್ಲಿ ತೊಂದರೆ ಆದರೆ, ವೆಹಿಕಲ್ ತೊಂದರೆ ಆಗ್ಬೋದು ಅಥವಾ ಗ್ರಾಹಕರಿಗೆ ತೊಂದರೆ ಆಗ್ಬೋದು, ಯಾವುದೇ ಒಂದು ಹಾಸ್ಪಿಟ್ಲ್ ಇರ್ಬೋದು, ಆಂಬುಲೆನ್ಸ್ ಇರ್ಬೋದು, ಯಾವುದೇ ಸೇವೆ ಬೇಕು ಅಂದ್ರೂ ಕೂಡ ಆ ಸಂದರ್ಭಕ್ಕೆ ತಲುಪಿಸುವಂಥ ಕೆಲಸ ಮಾಡ್ತೀವಿ.
ಹಾ ಹಾ ಹಾ
ಯಾಕಂದ್ರೆ ಈಗ ಎಕ್ಸಾಂಪಲ್, ಈಗ ಇಲ್ಲಿ ಇದೀವಿ, ಇಲ್ಲಿ ಏನಾರ ಗಾಡಿ ಪ್ರಾಬ್ಲಮ್ ಆಯಿತು ಅಥವಾ ಗ್ರಾಹಕರಿಗೆ ಏನಾರ ಸಮಸ್ಯೆ ಆಯಿತು ಅಂದರೆ ಇಮಿಡಿಯೇಟ್ಲಿ ವಾಟ್ಸಪ್ ಗ್ರೂಪ್ ಅಥವಾ ಟೆಲಿಗ್ರಾಮ್ ಗ್ರೂಪ್ ಇರುತ್ತೆ.
ಹಾ ಹಾ.
ಆ ಲೊಕೇಶನಲ್ಲಿ ಈ ರೀತಿ ಪ್ರಾಬ್ಲಮ್ ಆಗಿದೆ, ವೆಹಿಕಲ್ ಪ್ರಾಬ್ಲಮ್ ಆಗಿದೆ ಅಥವಾ ಗ್ರಾಹಕರಿಗೆ ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ತಿಳಿಸಿದ್ರೆ ಇಮಿಡಿಯೇಟ್ಲಿ ಸ್ಪಾಟಲ್ಲಿ ಇರೋಂಥವ್ರು ಯಾರಾದರೂ ಬಂದು ಇಲ್ಲಿ ಸ್ಪಂದಿಸುವಂಥ ಕೆಲಸನ ಮಾಡ್ತಾರೆ.
ಓಕೆ. ಹಾ ಹಾ. ಓಕೆ
ಹಂಗಾಗಿ ಆ ಒಂದು ಸಂಘಟನೆನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಚಾಲಕರುಗಳು ಒಂದಷ್ಟು ಜನ ಸುಮ್ಮನೆ ಮಾತಾಡ್ಕೊಂತಾರೆ, ಆ ಸಂಘಟನೆ ಈ ಸಂಘಟನೆ ದುಡ್ಡು ಮಾಡಕ್ ಹೋಗೋರೆ ಅಧ್ಯಕ್ಷರು ಅದು ಇದು ಅಂತಾರೆ.
ಓಕೆ. ಹಾ ಹಾ. ಓಕೆ
ಈಗ ನಾನು ಕೂಡ ಒಂದು ಜಿಲ್ಲೆ ಮಟ್ಟದಲ್ಲಿ ಒಬ್ಬ ಅಧ್ಯಕ್ಷನಾಗಿ ಇದ್ಕೊಂಡು ಇವತ್ತು ವೃತ್ತಿ ಜೀವನನ ಮಾಡ್ತಾ ಇದ್ದೀನಿ. ದುಡ್ಡು ಮಾಡೋದಿದ್ದೀರಿ, ಯಾವತ್ತೂ ದುಡ್ಡು ಮಾಡಿ ಎಲ್ಲ ಸೆಟ್ಲ್ ಆಗ್ಬೋದಾಗಿತ್ತು.
ಓಕೆ. ಹೌದು.
ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದು ಯಾಕೆ ಶುರು ಮಾಡ್ಬೇಕು ಅಂತ ಅನ್ಸಿದ್ದು? ಹೆಂಗೆ ಶುರು ಆಗಿದ್ದಿದು?
ಟ್ರೇಡ್ ಯೂನಿಯನ್ ಬಂದು ಸಾಕಷ್ಟು ಚಾಲಕರುಗಳು, ನೊಂದಂಥ ಚಾಲಕರುಗಳು ಇರ್ತಾರೆ.
ಹಾ
ಅದರಲ್ಲಿ ನನಗೆ ಕೆಲವೊಂದು ಅನುಭವಗಳಾದಾಗ ಗಾಡಿ ಒಂದ್ಸರಿ ಪ್ರಾಬ್ಲಮ್ ಆಗಿತ್ತು.
ಹಾ
ಪ್ರಾಬ್ಲಮ್ ಆದಾಗ ಅದಕ್ಕೆ ತುಂಬ ಜನನ ಕಾಡಿ ಬೇಡದ್ವಿ, ಇಲ್ಲಿಂದ ಅಲ್ಲೋಗ್ಬೇಕು ಅಲ್ಲೋಗ್ಬೇಕು ಅಂತೇಳಿ ಆಟೋದವರು ಸಖತ್ತು ಹೆಲ್ಪ್ ಮಾಡಿಕೊಟ್ರು.
ಹಾ ಹಾ ಹಾ.
ಅದಾದ್ಮೇಲೆ ನಾವು ಯಾಕೆ ಈ ಒಂದು ಸೇವೆನ ಮಾಡಬಾರ್ದು ಅಂತೇಳಿ ಈ ಸಂಘಟನೆನ ಕಟ್ಟಿದ್ದು.
ಹ್ಮ್. ಯಾವ್ದೊಂದು ಆ ಕಹಿ ಘಟನೆ ಇಲ್ಲ, ಇದಕ್ಕೆ ಏನಾದ್ರೂ ಒಂದ್ ವ್ಯವಸ್ಥೆ ಮಾಡ್ಬೇಕು ಅಂತಂದ್ರೆ ಸಿಚುವೇಶನ್ ಹೇಳ್ಬೋದಾ?
ಅಂದರೆ ಸಿಚುವೇಶನ್ ಅಂದರೆ ಈಗ ಎಕ್ಸಾಂಪಲ್ಲು ನಮ್ಮಲ್ಲಿ ಈಗ ಒಂದು 10 ಜನ ಅಂದರೆ 10 ಜನ ಕಸ್ಟಮರ್ ಬರ್ತಾರೆ ಅಂದರೆ 15 ಜನ 13 ಜನ ಬರ್ತಾರೆ.
ಹಾ ಹಾ
ಅವಾಗ ಒಂದು ಸೀಟ್ ಎಕ್ಸ್ಟ್ರಾ ಹಾಕೊಳ್ಳಂಗಿಲ್ಲ, ಬಿಡಂಗಿಲ್ಲ ಅನ್ನಂಗಿಲ್ಲ, ಹಾಕೊಂಡು ಹೋಗ್ಲೇಬೇಕು.
ಹಾ ಹಾ
ಹಂಗಾಗಿ ತವೇರ ವೆಹಿಕಲ್ ಓಡಿಸ್ತಾ ಇದ್ದೆ.
ಹ್ಮ್
ಅವಾಗ ಸೆಂಟ್ರ್ ಬೋಲ್ಟ್ ಅಂತ ಬರುತ್ತೆ.
ಹಾ ಹಾ
ಊಟ ಟೈಮ್ಗೆ ಕಟೀಲ್ಗೆ ಹೋಗ್ಬೇಕು ಅಂತೇಳಿ ಹೊರಡೋ ಅಂಥ ಸಂದರ್ಭದಲ್ಲಿ ಬೋಲ್ಟ್ ಕಟ್ಟಾಗ್ಬಿಡ್ತದೆ.
ಹ್ಮ್ ಹಾ.
ಇನ್ನು 10 ನಿಮಿಷ ಇರುತ್ತೆ ದೇವಸ್ಥಾನ ಕ್ಲೋಸ್ ಆಗೋದಕ್ಕೆ.
ಓ, ಓಕೆ.
ಅವಾಗ
ಹೋಗಿಲ್ಲ ಅಂದ್ರೆ ಕಸ್ಟಮರ್ಸ್ ಬೇಜಾರ್ ಮಾಡ್ಕೊತಾರೆ.
ಕಸ್ಟಮರ್ ಬೈತಾರೆ.
ಹಾ
ತುಂಬಾ ಖುಷಿಯಾಗಿ ನೋಡ್ಕೊ ತೋರ್ಸ್ಕೊ ಕರ್ಕೊಂಡ್ ಬಂದಿದ್ವಿ.
ಹಾ
ಒಂದು 4ರಿಂದ 5 ದಿನ ಟ್ರಿಪ್ ಮಾಡಿದ್ವಿ. ಎಲ್ಲ ತೋರ್ಸ್ಕೊ ಕರ್ಕೊಂಡ್ ಬಂದು ಲಾಸ್ಟಲ್ಲಿ ಆ ರೀತಿ ಆದಾಗ ಒಂದು ಆಟೋ ಮಾಡಿ ವೆಹಿಕಲ್ ಮಾಡಿ ಕಳಿಸ್ಕೊಟ್ಟೆ.
ಹಾ ಹಾ ಓಕೆ.
ಕಳಿಸ್ಕೊಟ್ಟಾದ್ಮೇಲೆ ಅಲ್ಲೋಗಿ ಸ್ವಲ್ಪ ದರ್ಶನ ಸಿಗ್ಲಿಲ್ಲ, ಅಲ್ಲೇ ಆಲ್ಟ್ ಮಾಡ್ಕೊಂಡಿದ್ರು.
ಓ ಹಾ ಹಾ
ಮಾರನೇ ಹೊತ್ತು ಗಾಡಿ ಎಲ್ಲ ರೆಡಿ ಮಾಡಿಸ್ಕೊಂಡು ಹೋಗೋಷ್ಟ್ರಲ್ಲಿ ಮಧ್ಯಾಹ್ನ ಆಯ್ತು.
ಹಾ ಹಾ ಹಾ
ಅವಾಗ 4 ದಿನದಿಂದ ಇದ್ದಿದ್ದ ಖುಷಿ ಎಲ್ಲ ಮಣ್ಣಲ್ಲಿ ನೀರಲ್ಲಿ ತೊಳೆದಂಗಾಯ್ತು.
ಒಂದ್ ನಿಮಿಷದಲ್ಲಿ ಹೊರ್ಟೋಯ್ತು. ಹುಣ್ಸೆ ಹಣ್ಣು ಹುಣ್ಸಲಿ.
ಏನ್ ವೆಹಿಕಲ್ಲು ಏನಾಗೆ ಅದು ಇದು ಅಂತೇಳಿ ಸ್ವಲ್ಪ ಎಲ್ಲ ರೀತಿ ಮಾತಾಡಕ್ ಸ್ಟಾರ್ಟ್ ಮಾಡೋರು.
ಹಾ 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 ಹಾ
ಅದೊಂದೇ ಕಹಿ ಘಟನೆ ಇಟ್ಕೊಂಡು ಈ ಸಂಘಟನೆನ ಮಾಡಬೇಕು, ಸಂಘಟನೆ ಡ್ರೈವರ್ಗಳಿಗೆ ಇವತ್ತು ನಾನು ಅನುಭವಿಸ್ತಿರೋ ಥರದ್ದು ಯಾರು ಅನುಭವಿಸೋದು ಬೇಡ ಅಂತೇಳಿ ನಿರ್ಧಾರ ಮಾಡಿ ಸಂಘಟನೆ ಮಾಡಿದ್ವಿ ನಾವು.
ಓಕೆ. ಸ್ಟಾರ್ಟಿಂಗ್ ಈ ಸಂಘಟನೆ ಎಲ್ಲ ಶುರು ಆದಾಗ ಸೇರ್ದಾಗ ಒಂದ್ 20-30 ಜನ ದಡ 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 ಬರ್ತಾರೆ.
ಸ್ಟಾರ್ಟಿಂಗ್
ಆಮೇಲೆ ಅದನ್ನ ನಿಲ್ಸೋ ಅಷ್ಟೊತ್ತಿಗೆ ತಿರುಗ್ ನೋಡಿದಾಗ 4 ಜನ ಸಿಕ್ಕಿದ್ರೆ ಹೆಚ್ಚು. ಹಿಂಗಾಗಿದ್ಯಾ ನಿಮ್ಗೆ?
ಆಗಿದೆ. ಆದ್ರೆ ನಮ್ಮನ್ನೇ ನಂಬ್ಕೊಂಡಿರೋರು ಖಂಡಿತ ಅವ್ರಿಗೆ ಯಾವ ಸೇವೆ ಕೊಡಬೇಕು ಕೊಡ್ತಾ ಇದ್ದೀವಿ.
ಓಕೆ,
ನಮ್ಮ ಜೊತೆಲಿ ಇವತ್ತು ಕೂಡ ಇದ್ದಾರೆ.
ಸೂಪರ್. ಈಗ ಬರೀ ನೀವು ನಮ್ಮ ಜಿಲ್ಲೆಯಲ್ಲದೆ ಬೇರೆ ಕಡೆ ಎಲ್ಲಾನು ಮಾಡಿದೀರಾ ಅಥವಾ ಹೆಂಗೆ?
ಎಲ್ಲ ಸ್ಟೇಟಲ್ಲೂ ಇದೆ ಮೇಡಮ್.
ಹ್ಮ್
ತಮಿಳ್ನಾಡು, ಕೇರಳ, ಆಂಧ್ರ, ಗುಜರಾತ್, ರಾಜಸ್ಥಾನ, ಯಾವುದೇ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೇ ಹೋದ್ರು ಕೂಡ ಎಲ್ಲ ಕಡೆನೂ ಕೂಡ ನಮ್ಮ ಸರ್ವಿಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸಂಬಂಧಪಟ್ಟಂಗೆ ಏನೀಗ ಒಂದು ಇಲ್ಲೊಂದು ಲೋಗೋ ನೋಡ್ತಾ ಇದ್ದೀರಾ, ಈ ಲೋಗೋ ಇರುವಂಥ ಗಾಡಿ ಮೇಲೆ ಇರುವಂಥ ಸ್ಟಿಕ್ಕರ್ ಇರುತ್ತೆ.
ಓಕೆ ಓಕೆ. ಹಾ ಹಾ
ಆ ವೆಹಿಕಲ್ ಸ್ಟಿಕ್ಕರ್ ಇದ್ರೆ ಮಾತ್ರನೇ ಆ ಚಾಲಕನಿಗೆ ಸಹಾಯ ಸಿಗೋದು.
ಹಾ ಓಕೆ. ಸೊ ಎಲ್ಲರಿಗೂ ಅಂತಲ್ಲ, ಎಲ್ಲರಿಗೂ ಎಷ್ಟು ಸಾಧ್ಯ ಅಷ್ಟು ಮಾಡ್ತಾರೆ. ಬಟ್ ನಿಮ್ದೇ ಆದ ಒಂದು ಟ್ರೈನ್ ಯೂನಿಯನ್ ಇಂದ ಹೋದ್ರೆ ಅವ್ರಿಗೊಂದು ಸ್ವಲ್ಪ ಎಕ್ಸ್ಟ್ರಾ ಬೆನಿಫಿಟ್ಸ್ಗಳು.
ಹೌದು, ಖಂಡಿತ ಖಂಡಿತ.
ಓಕೆ. ಸೊ ನಿಮ್ದು ಆಫೀಸ್ ಅಂತೆಲ್ಲ ಇದೆಯಾ?
ಆಫೀಸು ವಲ್ಲಭಾಯ್ ಪಟೇಲ್ ನಗರದಲ್ಲಿದೆ ಮೇಡಮ್.
ರಿಜಿಸ್ಟರ್ಡ್ ಸರ್ ಇದು?
ಹೌದು, Registered madam.
Okay. ಇನ್ನ ಎಷ್ಟು ದೂರ ಇದೆ ಸರ್ ಬೀಚು?
ಒಂದು 30-35 ಕಿಲೋಮೀಟರ್ ಇದೆ.
65ರಿಂದ 33 ಕಿಲೋಮೀಟರ್ ಬಂದಿದ್ದೀವಿ ಈಗ ಸರ್.
ಮಾತಾಡ್ತಾ ಬರ್ತಿದ್ರಲ್ಲ, ಗೊತ್ತಾಗಿಲ್ಲ.
ಈಗ ನಿಮ್ದು ಯೂನಿಯನ್ ಬಗ್ಗೆ ಇನ್ನೊಂದಷ್ಟು ಮಾತಾಡೋಣ. ಅದಕ್ಕಿಂತ ಮುಂಚೆ ಈ ಜರ್ನಿ ಅಂದ ತಕ್ಷಣ ಸುಮಾರು ಜನ, ಅದರಲ್ಲೂ ನೈಟ್ ಜರ್ನಿ ಮಾಡ್ಬೇಕಾದ್ರೆ ರಾತ್ರಿ ಹೊತ್ತು ದೆವ್ವ ಕಾಣಿಸ್ತು, ಅಲ್ಲಿ ಏನೋ ಸೌಂಡ್ ಆಯ್ತು, ಇಲ್ಲಿ ಏನೋ ಸೌಂಡ್ ಆಯ್ತು ಅಂತೆಲ್ಲ ಅಂತಾರೆ. ನೀವು ನೈಟ್ ಜರ್ನಿ ಬೇಜಾನ್ ಮಾಡಿದೀರಾ, ಆ ತರದ್ದು ಫೀಲ್ ಆಗಿದ್ಯಾ ಅಥವಾ ನೋಡಿದೀರಾ ಹೆಂಗೆ? ಆ ಒಂದು ಹಾರರ್ ಸ್ಟೋರಿ ಏನಾದ್ರು?
ಆಗಿರ್ತವೆ ಆ ಥರದ್ದೆಲ್ಲ ಕಹಿ ಘಟನೆಗಳು.
ಏ ಇಲ್ಲ, ಹೇಳಲೇಬೇಕು, ಆನ್ ಡಿಮಾಂಡ್ ಈಗ.
ಆದ್ರೆ